Euro kids pre school ಇದೀಗ ಬೇತ್ಮಂಗಲದಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ 2024-25ನೇ ಸಾಲಿನ ದಾಖಲಾತಿ ಆರಂಭವಾಗಿದೆ. ನಮ್ಮ ಪ್ರೀ ಸ್ಕೂಲ್ನಲ್ಲಿ play group, nursery, Euro junior, Euro senior, day care ಸೇರಿದಂತೆ ಸುಸಜ್ಜಿತ ಕೊಠಡಿ ಮತ್ತು ಕಲಿಕಾ ಸಾಮಗ್ರಿಗಳೊಂದಿಗೆ ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯ ರೂಪಿಸಲು ಪೂರಕವಾಗುವ ವಾತಾವರಣದಲ್ಲಿ ನುರಿತ ಶಿಕ್ಷಕರಿಂದ ಬೋಧನೆ ಮಾಡಲಾಗುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ದಾಖಲಿಸಿ. Euro kids pre school, Vasavi Kalyana Mantapa, ಹಳೆ ಮದ್ರಾಸ್ ರಸ್ತೆ, Bethamangala.
ಒಬ್ಬಳು ಕಾರ್ಯಕರ್ತೆಯಾಗಿಂದಿನಿಂದಲೂ ಕೋಲಾರ ಜಿಲ್ಲೆ ಅಂದರೆ ನನಗೆ ಬಹಳ ಪ್ರೀತಿಪೂರ್ವಕ ಜಿಲ್ಲೆ ಮತ್ತು ಸಂಘಟನಾತ್ಮಕವಾದ ಜವಾಬ್ದಾರಿಯನ್ನು ನಾನು ಹೊತ್ಕೊಂಡಿರುವಂಥ, ನನಗೆ ಜವಾಬ್ದಾರಿಯನ್ನು ಈ ಜಿಲ್ಲೆದು ಕೊಟ್ಟಿದ್ದರು. ಇವತ್ತು ಬಹಳ ಚುನಾವಣೆಯ ಒಂದು ಚುನಾವಣೆ ಮುಗಿದು ಎರಡನೇ ಚುನಾವಣೆ ಕಣದಲ್ಲಿ ನಾವಿದ್ದೇವೆ. ಸ್ವಾಮಿ ಮಂಜುನಾಥ, ನಾನು ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯವಳು, ಮಂಜುನಾಥ ಮಡಿಲಲ್ಲಿ ಬೆಳೆದವಳು ನಾನು. ಇಲ್ಲೂ ಕೂಡ ಕೋಲಾರದ ಮಂಜುನಾಥನನ್ನು, ಶಿವನನ್ನು ದರ್ಶನ ಮಾಡಬೇಕು ಅಂತ ನಾವೆಲ್ಲರೂ ಕೂಡ ಬಂದಿದ್ದೇವೆ. ನಮ್ಮ ದೇಶಕ್ಕೆ ಒಳ್ಳೆಯದಾಗಬೇಕು, ಹಿಂದುತ್ವವಾದಿ ಮತ್ತು ಅಭಿವೃದ್ಧಿ ಅಂತ ನರೇಂದ್ರ ಮೋದಿಗೆ ಇನ್ನೂ ಶಕ್ತಿ ಸಿಗಬೇಕು. ಆಮೇಲೆ ಈ ಚುನಾವಣೆಯಲ್ಲಿ, ವಿಧಾನ ಪರಿಷತ್ ಚುನಾವಣೆಯಲ್ಲಿ ಬಹುಶಃ ಚಿಂತಕರ ಚಾವಡಿ ಅದು, ನಮಗೆ ಪೂರ್ವಕಾಲ ಜನಸಂಘ ಕಾಲದಿಂದಲೂ ಕೂಡ ನಮಗೆ ನಾವು ಮೊದಲ ಅಕೌಂಟನ್ನು ಓಪನ್ ಮಾಡಿರುವಂಥದ್ದು ಶಕ್ತಿ ಕೊಟ್ಟಂತೆ ಯಾವುದಾದ್ರೂ ಇದ್ದರೆ ಅದು ನಮಗೆ ಬುದ್ಧಿವಂತ ಮತದಾರರೆಂದರೆ ಶಿಕ್ಷಕ ಮತದಾರರು, ಗ್ರಾಜ್ಯುಯೇಟ್ಸ್ ಭಾರತೀಯ ಜನತಾ ಪಕ್ಷವನ್ನು ಗೆಲ್ಲಿಸಿಕೊಟ್ಟಿರ್ಬೋದು. ಡಾಕ್ಟರ್ ತಂಗ ಆಗಿರ್ಬೋದು, VS ಆಚಾರ್ಯ ಆಗಿರ್ಬೋದು, ಕರಂಬಳ್ಳಿ ಸಂಜೀವ್ ಶೆಟ್ಟರ್ ಆಗಿರ್ಬೋದು. ಈ ರೀತಿಯಲ್ಲಿ ನಮ್ಮನ್ನು ಕೈ ಮೊದಲು ಗುರುತಿಸಿದವರೇ ನಮ್ಮ ರಾಜ್ಯದಲ್ಲಿ ಅಥವಾ ದೇಶದಲ್ಲಿ ಮೊದಲು ಗುರುತಿಸಿದೆ ವಿದ್ಯಾವಂತರು ಮತ್ತು ಪದವೀಧರರು ಮತ್ತು ಶಿಕ್ಷಕರು. ಆ ನಂತರ ಯಾವಾಗ ಬೆಳೆತಾಂಗೆ BJP ಜನಸಾಮಾನ್ಯರಲ್ಲಿ ನಾವು ಒಂದಾಗಿ ಜನರ ಕೆಲಸವನ್ನು ಯಾವಾಗ ನಾವು ಮಾಡಲಿಕ್ಕೆ ಪ್ರಾರಂಭಿಸಿದ ನಂತರ ಇವತ್ತು ಇಡೀ ದೇಶದಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಗುರುತಿಸುವಂಥ ಮತದಾರರು, ಪ್ರೀತಿಸುವಂಥ ಮತದಾರರು, ಬೆಂಬಲಿಸುವಂಥ ಮತದಾರರು ಇದ್ದಾರೆ. ಬಹುಶಃ ಪ್ರಪಂಚದಲ್ಲಿ ಅತಿ ದೊಡ್ಡ ಹೆಚ್ಚಿನ ಕಾರ್ಯಕರ್ತರನ್ನು ಹೊಂದಿರತಕ್ಕಂಥ ಪಕ್ಷ, ರಾಜಕೀಯ ಪಕ್ಷ ಅಂತ ಯಾವುದಾದ್ರೂ ಇದ್ದರೆ ಅದು ಭಾರತೀಯ ಜನತಾ ಪಕ್ಷ ಎನ್ನುವ ಹೆಮ್ಮೆ ಇದೆ. ನಾವು ಗೆಲ್ತೇವೆ, ಕಷ್ಟ ಆಗಿರ್ಬೋದು, ಆದರೆ ವಿದ್ಯಾವಂತರು ಯೋಚನೆ ಮಾಡ್ತಾರೆ, ಗ್ಯಾರಂಟಿಗೆ ಮರಳಾಗುವಂಥ ಮತದಾರರಲ್ಲ ಅವರು ಅನ್ನುವ ನಂಬಿಕೆ ಇದೆ.
ಕೇಂದ್ರದಲ್ಲಿ ಮೂರನೇ ಬಾರಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಾಗಬೇಕು.
ಇಲ್ಲಿ ಶಿವ ಇದ್ದಾನೆ, ಶಿವ ಇರುವವರೆಗೂ ಖಂಡಿತ 100ಕ್ಕೆ 100, 100ಕ್ಕೆ 200 ನರೇಂದ್ರ ಮೋದಿ ದೇಶದ ಪ್ರಧಾನಿ ಆಗ್ತಾರೆ.